ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ₹8,000 ಒಳಗಡೆ ಸಿಗ್ತಕ್ಕಂಥ ಸೂಪರ್ ಆಗಿರ್ತಕ್ಕಂಥ 3 ಆಂಡ್ರಾಯ್ಡ್ ಮೊಬೈಲ್ ಫೋನ್ಗಳ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಯಲ್ಲಿ ನಿಮ್ಮ ಪೇರೆಂಟ್ಸ್ಗೆ, ಅಜ್ಜ ಅಜ್ಜಿಯಂದಿರಿಗೆ ಅಥವಾ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡೋಕ್ಕೆ ಕಡಿಮೆ ಬೆಲೆಯಲ್ಲಿ ಉತ್ತಮ ಕ್ವಾಲಿಟಿ ಇರ್ತಕ್ಕಂಥ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇವಾಗ ನಾವು ₹8,000 ಒಳಗಡೆ ಮೊಬೈಲ್ ಫೋನ್ ತೊಗೋತೀವಿ ಅಂತಂದರೆ ನಾವು ಇಲ್ಲಿ ಮುಖ್ಯವಾಗಿ ಬ್ಯಾಟ್ರಿನ ಕನ್ಸಿಡರ್ ಮಾಡಬೇಕಾಗತ್ತೆ. ಏನಕ್ಕೆ ಅಂದರೆ ನಾವು ಪೇರೆಂಟ್ಸಿಗೆ ಕೊಡಿಸ್ತಾ ಇರ್ತೀವಿ, ಅಜ್ಜ ಅಜ್ಜಿಯಂದ್ರಿಗೆ ಕೊಡಿಸ್ತಾ ಇರ್ತೀವಿ, ಮಕ್ಕಳಿಗೆ ಕೊಡಿಸ್ತಾ ಇರ್ತೀವಿ. ಅವರು ಪದೇ ಪದೇ ಚಾರ್ಜ್ ಹಾಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಅದಕ್ಕೋಸ್ಕರ ಬ್ಯಾಟ್ರಿ ತುಂಬ ನಮಗೆ ಒಂದು ಮುಖ್ಯವಾಗುತ್ತೆ. ಎರಡನೇದಾಗಿ ಸ್ಕ್ರೀನ್ ತುಂಬ ಮುಖ್ಯವಾಗುತ್ತೆ ಅಂತ ಹೇಳ್ಬೋದು. ತುಂಬ ದೊಡ್ಡದಾಗಿ ಒಂದು ಒಳ್ಳೆ ಸ್ಕ್ರೀನ್ ಇತ್ತು ಅಂದರೆ, ಬ್ರೈಟ್ನೆಸ್ ಚೆನ್ನಾಗಿರ್ತಕ್ಕಂಥ ಸ್ಕ್ರೀನ್ ಇತ್ತು ಅಂತಂದರೆ ಅವ್ರಿಗೆ ನೋಡೋಕ್ಕೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಹಾಗಾದರೆ ಒಂದು 3 ಮೊಬೈಲ್ ಫೋನ್ಸ್ ಯಾವುದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಪೇರೆಂಟ್ಸ್ ಇವಾಗ ಯಾವ ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಯಾವ ಮೊಬೈಲ್ ಫೋನ್ ಎಷ್ಟು ಡ್ಯೂರಾಬಿಲಿಟಿ ಬರ್ತಾ ಇದೆ ಅಂತ ತುಂಬ ಜನರಿಗೆ ಇದು ಗೊತ್ತಾಗಲಿ. ಸೊ ನಮ್ಮ ಲಿಸ್ಟಲ್ಲಿ ಮೊದಲ ಮೊಬೈಲ್ ಫೋನ್ ಬಂದ್ಬಿಟ್ಟು Redmi E3 ಅಂತ ಹೇಳ್ಬೋದು. ಸೊ ಈ Redmi E3 mobile phone ನಾನು ಏನಕ್ಕೆ ನಿಮಗೆ ಫಸ್ಟ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಮೊಬೈಲ್ ಫೋನ್ ತುಂಬ ದೊಡ್ಡದಾದ ಡಿಸ್ಪ್ಲೇ ಒಂದಿಗೆ ಬರ್ತಾ ಇರುವಂಥದ್ದು. ನೋಡ್ತಾ ಇದ್ರೆ 6.71 ಇಂಚಸ್ನ ಒಂದು IPS LCD display ಕೊಟ್ಟಿದ್ದಾರೆ. HD+ resolution ಬರ್ತಾ ಇದೆ. ಜೊತೆಗೆ ನಿಮಗೆ 90 ಹರ್ಟ್ಸ್ ರಿಫ್ರೆಶ್ ರೇಟ್ ಬರ್ತಾ ಇದೆ. 500 ನಿಟ್ಸ್ನ ಒಂದು ಗರಿಷ್ಠ ಬ್ರೈಟ್ನೆಸ್ ಸಹಿತ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನಮ್ಮ ಪೇರೆಂಟ್ಸ್ ಮೊಬೈಲ್ ಫೋನ್ನ ಔಟ್ಸೈಡಲ್ಲಿ ಅಂದರೆ ಹೊರಗಡೆ ಯೂಸ್ ಮಾಡ್ತಾರೆ ಅಂದ್ರೂ ಸಹಿತ ಆರಾಮಾಗಿ ಯಾವುದೇ ರೀತಿ ಕಣ್ಣಿಗೆ ಎಫೆಕ್ಟ್ ಆಗದೇ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಮೊಬೈಲ್ ಫೋನ್ಗೆ ಗೊರಿಲ್ಲಾ ಗ್ಲಾಸ್ 3 ಪ್ರೊಟೆಕ್ಷನ್ ಇರುವಂಥದ್ದು. ಇನ್ ಕೇಸ್ ಮಿಸ್ ಆಗಿ ಕೆಳಗಡೆ ಬಿತ್ತು ಅಂದರೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆಮೇಲೆ ಈ ಫೋನಲ್ಲಿ ಮೀಡಿಯಾಟೆಕ್ನ ಒಂದು Helio G36 processor ಇರೋದ್ರಿಂದ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಒಂದು ಮಲ್ಟಿಪಲ್ ಆ್ಯಪ್ಸ್ಗಳನ್ನ ಎಟ್ ಎ ಟೈಮ್ ಯೂಸ್ ಮಾಡ್ತಾರೆ ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ನೀಟಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು ಈ ಒಂದು ಬಜೆಟ್ ರೇಂಜಲ್ಲಿ. ಆಮೇಲೆ ಕ್ಯಾಮ್ರಾ ವಿಷಯಕ್ಕೆ ಬಂತಂದರೆ ಇಲ್ಲಿ ನಮಗೆ 8 MP ಒಂದು ಡ್ಯುಯಲ್ ಕ್ಯಾಮ್ರಾ ಸಿಗ್ತಾ ಇದೆ. ಜೊತೆಗೆ ಫ್ರಂಟಲ್ಲಿ 5 MP selfie camera ಸಿಗ್ತಾ ಇದೆ. ಆಮೇಲೆ ಮುಖ್ಯವಾಗಿ ಈ ಮೊಬೈಲ್ ಫೋನಲ್ಲಿ ಬರೋಬ್ಬರಿ 5000 mAh battery capacity ಕೊಟ್ಟಿದ್ದಾರೆ. 10 ವ್ಯಾಟ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ ಸಹಿತ ಕೊಟ್ಟಿರುವಂಥದ್ದು. ಇನ್ ಕೇಸ್ ನೀವು ಇಡೀ ದಿನ ಮೊಬೈಲ್ ಫೋನ್ ಯೂಸ್ ಮಾಡ್ತೀರ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ಚೆನ್ನಾಗಿ ಒಂದು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಹೇಳ್ಬೋದು. ಈ ಮೊಬೈಲ್ ಫೋನ್ನ ಬೆಲೆ 6999 ಸಿಗುತ್ತೆ. ₹10,000 ಅಥವಾ ₹8,000 ಒಳಗಡೆ ಒಂದು ಮೊಬೈಲ್ ಫೋನ್ನ ನಾವು ಕನ್ಸಿಡರ್ ಮಾಡ್ತೀವಿ ಅಂತಂದ್ರೆ ಇದನ್ನು ಸಹಿತ ನಾವು ಆರಾಮಾಗಿ ಚೂಸ್ ಮಾಡ್ಬೋದು. ನೆಕ್ಸ್ಟ್ ಮೊಬೈಲ್ ಫೋನ್ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ 10 ಜನ ಲಕ್ಕಿ ವ್ಯೂವರ್ಸ್ಗೆ ₹50 ಅನ್ನೋ ಥರ ₹500 PhonePe cash give away ಸಿಗ್ತಾ ಇದೆ. ಫ್ರೀ ಆಫ್ ಕಾಸ್ಟ್ ಸಿಗ್ತಾ ಇರುವಂಥದ್ದು. ಯಾವ ರೀತಿ ಒಂದು ಪಾರ್ಟಿಸಿಪೇಟ್ ಮಾಡೋದು ಅಂತ ನೋಡೋದಾದ್ರೆ ನಿಮಗೆ ಇಷ್ಟವಾದ ಅಥವಾ ನೀವು ಯೂಸ್ ಮಾಡ್ತಕ್ಕಂಥ ಮೊಬೈಲ್ ಫೋನ್ ಯಾವುದು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. 10 ಲಕ್ಕಿ ಕಮೆಂಟ್ನ ಚೂಸ್ ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಗಿವ್ ಅನೌನ್ಸ್ ಮಾಡ್ತೀವಿ. ಗಿವ್ ಅವೇನ ನಾವು ನಮ್ಮ ಟೆಲಿಗ್ರಾಮ್ ಮತ್ತು Instagram ಚಾನಲ್ ಅನೌನ್ಸ್ ಮಾಡ್ತಾ ಇರುವಂಥದ್ದು. ಎಲ್ಲ ಲಿಂಕ್ಸ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಅಲ್ಲಿ ಸಹಿತ ನೀವು ಆರಾಮಾಗಿ ಜಾಯ್ನ್ ಆಗ್ಬೋದು. ಇನ್ನು next mobile phone Poco C71 ಅಂತ ಹೇಳ್ಬೋದು. ಅತಿ ಹೆಚ್ಚು ಫೀಚರ್ಸ್ ಇರ್ತಕ್ಕಂಥ, ಕಡಿಮೆ ಬೆಲೆಯಲ್ಲಿ ಸಿಗ್ತಕ್ಕಂಥ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಮೊಬೈಲ್ ಫೋನ್ ಇದಾಗಿರುವಂಥದ್ದು. ಈ ಮೊಬೈಲ್ ಫೋನ್ ಬೆಲೆ ಕೇವಲ ₹5,899 ಬಜೆಟ್ ಅಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಏನೆಲ್ಲ ಫೀಚರ್ ಇದೆ ಅಂತ ನೋಡೋದಾದ್ರೆ ಅತಿ ದೊಡ್ಡದಾದ ಡಿಸ್ಪ್ಲೇ ನಮಗೆ ಸಿಗ್ತಾ ಇದೆ. ನೋಡ್ತಾ ಇದ್ರೆ 6.8 ಇಂಚಸ್ನ ಒಂದು IPS LCD display ಕೊಟ್ಟಿದ್ದಾರೆ. HD+ resolution ಸಿಗ್ತಾ ಇದೆ. ಬರೋಬ್ಬರಿ 120 ಹರ್ಟ್ಸ್ ರಿಫ್ರೆಶ್ ರೇಟ್ ಇರ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಡಿಸ್ಪ್ಲೇನಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಇನ್ ಕೇಸ್ ನಿಮ್ಮ ಒಂದು ಪೇರೆಂಟ್ಸ್ ಏನಾದರೂ ದೊಡ್ಡದಾದ ಡಿಸ್ಪ್ಲೇ ನೋಡ್ತಾ ಇದ್ದಾರೆ ಅಂತಂದರೆ, ಒಂದು ಒಳ್ಳೆ ಒಂದು ಬ್ರೈಟ್ನೆಸ್ಸು ಮತ್ತು ರೆಸಲ್ಯೂಷನ್ ಇರ್ತಕ್ಕಂಥ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ನೀವು ಆರಾಮಾಗಿ ಇದನ್ನ ಕನ್ಸಿಡರ್ ಮಾಡ್ಬೋದು. ಈ ಮೊಬೈಲ್ ಫೋನಲ್ಲಿ ನಮಗೆ Unisoc T7250 processor ಇರೋದ್ರಿಂದ ಮಲ್ಟಿ ಟಾಸ್ಕಿಂಗ್ಗೆ ಇದೊಂದು ಉತ್ತಮವಾದ ಮೊಬೈಲ್ ಫೋನ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ನಿಮ್ಗೆ ಹ್ಯಾಂಗ್ ಆಗಲ್ಲ ಮೊಬೈಲ್ ಫೋನ್ ಇದು. ಅಷ್ಟೇ ಅಲ್ಲದೆ 32 MP dual camera ಸೆಟಪ್ನೊಂದಿಗೆ ಬರ್ತಾ ಇದೆ. 8 MP selfie camera ಕೊಡ್ತಾ ಇದ್ದಾರೆ. ಇದರಲ್ಲಿ ಬರೋಬ್ಬರಿ 5200 mAh battery capacity ಇರುವಂಥದ್ದು. ಜೊತೆಗೆ 50 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಸಹಿತ ಅತಿ ಕಡಿಮೆ ಬೆಲೆಯಲ್ಲಿದ್ದರೂ ಸಹಿತ ಕೊಡ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಒಂದು ಹೆಚ್ಚಿನ ಫೀಚರ್ಸ್ ಇರ್ತಕ್ಕಂಥ ಮೊಬೈಲ್ ಫೋನ್ ಒಂದು ಕಡಿಮೆ ಬೆಲೆಯಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ, ಆಮೇಲೆ ವಿಶೇಷವಾಗಿ ಈ ಮೊಬೈಲ್ ಫೋನಲ್ಲಿ side mounted finger print sensor ಸಹಿತ ಕೊಟ್ಟಿದ್ದಾರೆ. ₹5899 ಸಿಗ್ತಾ ಇದೆ. ಆರಾಮಾಗಿ ನಾವು ಈ ಫೋನ್ನ ಕನ್ಸಿಡರ್ ಮಾಡ್ಬೋದು. ಇನ್ನು next mobile Samsung Galaxy M05 ಅಂತ ಹೇಳ್ಬೋದು. ಎಲ್ಲರ ಅಚ್ಚುಮೆಚ್ಚಿನ ಮೊಬೈಲ್ ಫೋನ್ ಅಂತ ಹೇಳ್ಬೋದು. ₹6499 ಬಜೆಟಲ್ಲಿ ಈ ಸ್ಯಾಮ್ಸಂಗ್ ಮೊಬೈಲ್ ಫೋನ್ ನಿಮಗೆ ಸಿಗ್ತಾ ಇರುವಂಥದ್ದು. ತುಂಬ ಜನ ಪೇರೆಂಟ್ಸು ಮತ್ತು ಅಜ್ಜ ಅಜ್ಜಿಂದರು ಈ ಮೊಬೈಲ್ ಫೋನ್ನ ಇಷ್ಟಪಡ್ತಾರೆ, ಯಾಕಂದರೆ ತುಂಬ ಚೆನ್ನಾಗಿದೆ ಮೊಬೈಲ್ ಫೋನು. ಆಮೇಲೆ ಸ್ಯಾಮ್ಸಂಗ್ ಮೊಬೈಲ್ ಫೋನ್ ಒಂದು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಈ ಮೊಬೈಲ್ ಫೋನ್ ವಿಶೇಷತೆ ಏನಪ್ಪ ಅಂದರೆ 6.7 ಇಂಚಸ್ನ ಒಂದು HD+ LCD display ಕೊಟ್ಟಿರುವಂಥದ್ದು. 60 ಹರ್ಟ್ಸ್ ರಿಫ್ರೆಶ್ ರೇಟ್ ಒಂದಿಗೆ ಬರ್ತಾ ಇದೆ. MediaTek Helio 85 processor ಇರೋದ್ರಿಂದ ಇನ್ ಕೇಸ್ ನೀವೇನಾದರೂ day to day usage multi tasking ಮಾಡ್ತೀರಾ ಅಂತಂದರೆ ಈ ಮೊಬೈಲ್ ಫೋನ್ ಬೆಟರ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಕ್ಯಾಮ್ರಾ ಸೆಟಪ್ ಬಗ್ಗೆ ಹೇಳೋದಾದರೆ 50 MP ಒಂದು ಡ್ಯುಯಲ್ ಕ್ಯಾಮ್ರಾ ಸೆಟಪ್ನೊಂದಿಗೆ ಬರ್ತಾ ಇರುವಂಥದ್ದು. 8 MP selfie camera ಬರ್ತಾ ಇದೆ. ಬರೋಬ್ಬರಿ 5000 mAh battery capacity ಇರತಕ್ಕಂಥ ಈ ಮೊಬೈಲ್ ಫೋನಲ್ಲಿ 25 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಸಹಿತ ಕೊಡ್ತಾ ಇರುವಂಥದ್ದು. 4 GB ಮತ್ತು 64 GB variant ನಿಮಗೆ ಕೇವಲ ₹6499 ಬಜೆಟ್ನಲ್ಲಿ ಸಿಗ್ತಾ ಇದೆ. In case online class attend ಮಾಡ್ತೀರಾ ಅಂತಂದರೆ ಅಥವಾ ಡೇ ಟು ಡೇ ಯೂಸೇಜ್ಗೆ, ಪೇರೆಂಟ್ಸ್ಗೆ, ಮಕ್ಕಳಿಗೆ ಈ ಮೊಬೈಲ್ ಫೋನ್ ಒಂದು ಉತ್ತಮವಾದ ಒಂದು ಆಯ್ಕೆ ಅಂತ ಹೇಳ್ಬೋದು. 8,000 ಒಳಗಡೆ ಒಂದು ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಒಂದು 3 ಮೊಬೈಲ್ ಫೋನ್ ನಾನು ನಿಮಗೆ ಕನ್ಸಿಡರ್ ಮಾಡಿದ್ದೀನಿ. ಇದರಲ್ಲಿ ನಾನು ವಿಶೇಷವಾಗಿ ಮೇನಾಗಿ ಫೋಕಸ್ ಮಾಡಿರೋದು ಬ್ಯಾಟ್ರಿ ಮತ್ತು ಸ್ಕ್ರೀನ್ಗೆ ಅಂತ ಹೇಳ್ಬೋದು. 3 ಮೊಬೈಲ್ ಫೋನ್ ಒಂದು ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಆರಾಮಾಗಿ ಚೆಕ್ ಮಾಡಿಕೊಂಡು ಅಮೆಜಾನ್ನಲ್ಲಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.